Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ತುಂಬ ಜನ ಬೇಗನೆ ಹುಷಾರು ತಪ್ಪಿಡ್ತಾರೆ. ಮತ್ತು ಹೇಳಬೇಕಂತಂದರೆ ಯಾವಾಗಲೂ ಹುಷಾರು ತಪ್ತಾನೇ ಇರ್ತಾರೆ, ರೀಸನ್ನೇ ಇರೋದಿಲ್ಲ. ತುಂಬ ಸಲ ಡಾಕ್ಟರ್ಗೂ ತೋರಿಸಿರ್ತೀವಿ, ಬಟ್ ಓಕೆ ಅವ್ರು ಕೊಡ್ತಾರೆ, ಔಷಧಿ ಕೊಡ್ತಾರೆ, ಅಥವಾ ಅದನ್ನು ತೊಗೊತೀವಿ, ತೊಗೊಂಡಾದ್ಮೇಲೆ ಹುಷಾರಾಗುತ್ತೆ, ಮತ್ತು ಅದೇ ಪ್ರೊಸೀಜರು, ಮತ್ತೆ ನಮಗೆ ಹುಷಾರು ತಪ್ಪುವಂಥದ್ದು. ರೆಗ್ಯುಲರ್ ಆಗಿ ನಿಮಗೆ ಹುಷಾರು ತಪ್ತಾ ಇದ್ದೀರಾ ನೀವು ಅಂತ ಅನ್ನೋದಾದರೆ, ಅಥವಾ ತುಂಬಾ ಇವತ್ತು ಚೆನ್ನಾಗಿರ್ತೀರಾ, ನಾಳೆ ಮತ್ತೆ ನಿಮಗೆ ಹುಷಾರು ತಪ್ಪುವಂಥದ್ದು, ಏನೇ ಇಶ್ಯೂ ಆಗಿರ್ಬೋದು, ನಿಮಗೆ ಹುಷಾರಿಲ್ಲ ಅಂತ ಅನ್ನೋದಾದರೆ ನಾನು ಇವತ್ತು ನಿಮಗೊಂದು ಟಿಪ್ನ ತೊಗೊಂಬಂದಿದ್ದೀನಿ. ಆ ಟಿಪ್ನ ಫಾಲೋ ಮಾಡಿ, ಇದರಿಂದ ಅಥವಾ ರೆಮಿಡಿ ಅಂತಲೇ ಹೇಳ್ಬೋದು. ಇದು ತುಂಬಾ ಹೆಲ್ಪ್ಫುಲ್ ಮಾಡುತ್ತೆ. ನೀವು ಯಾರು ಯಾವಾಗಲೂ ಹುಷಾರು ತಪ್ತಾ ಇರ್ತೀರಾ, ಅಥವಾ ನೀವೆಲ್ಲರೂ ಹೋಗಿ ಬಂದರೆ ಹುಷಾರು ತಪ್ಪುವಂಥದ್ದು, ಮಳೆಯಲ್ಲಿ ನೆಂದರೂ ಹುಷಾರು ತಪ್ಪುವಂಥದ್ದು, ಅಥವಾ ಸುಮ್ಮನೆ ಸ್ಟ್ರೆಸ್ ಮಾಡಿಕೊಂಡ್ರೂ ಸಹ ನಿಮ್ಮ ಬಾಡಿ ಬಂದ್ಬಿಟ್ಟು ರಿಯಾಕ್ಟ್ ಮಾಡಿ ನಿಮಗೆ ಹುಷಾರು ತಪ್ಪೋ ಥರ ಮಾಡುವಂಥದ್ದು, ಈ ಥರ ನಿಮಗೆ ಪ್ರತಿ ಒಂದರಲ್ಲೂ ನಿಮಗೆ ಅನ್ನಿಸ್ತಾ ಇರುತ್ತೆ ನನಗೆ ಹುಷಾರಿಲ್ಲ ಅಥವಾ ನಾನು ತುಂಬಾ ಡಿಪ್ರೆಷನ್ಗೆ ಹೋಗಿದ್ದೀನಿ ಅಂತ ಅನ್ನೋದು. ಮುಖ್ಯವಾಗಿ ಹೌದು, ನೀವು ತುಂಬ ಡಿಪ್ರೆಷನ್ಗೆ ಹೋಗಿದ್ದೀರಾ ಅಂತ ಅನ್ನೋದಾದರೆ, ಡಿಪ್ರೆಷನ್ ಅಂತ ಅನ್ನೋದಾದರೆ ಮನಸ್ಸಿನಲ್ಲಿ ಶಾಂತಿ ಇಲ್ಲದೆ ಇರೋದು ಅಂತಲೂ ಹೇಳ್ಬಹುದು. ಯಾವ ಥರ ಅಂತ ಹೇಳೋದಾದರೆ, ನೀವು ಎಲ್ಲೋ ಹೋಗಿರ್ತೀರ, ಅದು ತುಂಬಾ ಒಳ್ಳೆ ಜಾಗ ಆಗಿರುತ್ತೆ, ಆದರೆ ನಿಮ್ಮ ಮನಸ್ಸಿಗೆ ಸಮಾಧಾನ ಅಂತ ಅನ್ನೋದಾಗ್ತಾ ಇರೋದಿಲ್ಲ. ಅಥವಾ ನೀವು ಒಳ್ಳೆ ನಿದ್ದೆ ಮಾಡಿ ಎದ್ದೊಳೋದಾಗಿರ್ಬೋದು, ಒಳ್ಳೆ ಫುಡ್ಡನ್ನ ಕನ್ಸ್ಯೂಮ್ ಮಾಡ್ತಾ ಇರ್ತೀರ, ಅಷ್ಟಾದ್ರೂ ಸಹ ನಿಮ್ಮ ಮನಸ್ಸಿಗೆ ಸಮಾಧಾನ ಅಂತ ಅನ್ನೋದಾಗ್ತಾ ಇರೋದಿಲ್ಲ. ಅಥವಾ ನೀವೆಲ್ಲೋ ಆಚೆ ಹೋಗಿ ಬಂದಿರ್ತೀರಾ, ಅಥವಾ ಒಂದು 4-5 ಡೇಸ್ ಓಕೆ ಎಲ್ಲರೂ ಆಚೆ ಹೋಗಿ ಬರೋಣ, ಮೂಡ್ ಸರಿ ಹೋಗ್ಬಿಡುತ್ತೆ ನಂದು ಅಂತ ಅನ್ಕೊತೀವಿ. ಆಚೆ ಹೋಗಿ ಬಂದ ನಂತರ ಮತ್ತೆ ನಿಮ್ಗೆ ಅದೇ ಪ್ರಕ್ರಿಯೆ ಏನಾಗುತ್ತೆ, ಫಾಲೋ ಅಪ್ ಆಗ್ತಾ ಇರುತ್ತೆ. ಡಿಪ್ರೆಷನ್ ಅಂತ ಅನ್ನೋದು ಕಡಿಮೆನೇ ಆಗ್ತಾ ಇರೋದಿಲ್ಲ. ಅವ್ರಿಗೆ ಏನು ಹೇಳ್ಬೋದು ಅಂತ ಅನ್ನೋದಾದರೆ, ಪ್ರತಿ ಸಲನೂ ಹುಷಾರು ತಪ್ತಾ ಇರುವಂಥದ್ದು, ಈ ಥರ ಎಲ್ಲ ನಿಮಗೆ ಇಶ್ಯೂ ಆಗ್ತಾ ಇದೆ ಅಂತ ಅನ್ನೋದಾದರೆ, ನಾನಿವತ್ತೊಂದು ರೆಮಿಡಿನ ಹೇಳ್ತೀನಿ, ಇದನ್ನು ಫಾಲೋ ಅಪ್ ಮಾಡಿ, ನಿಮಗೆ ಕಡಿಮೆ ಆಗ್ತಾ ಬರುತ್ತೆ. ನಾನು ಹೇಳುವಂಥದ್ದು ಇದು ಯಾವುದೇ ಕೆಮಿಕಲ್ ಥರ ನಿಮಗೆ ಒಂದೇ ಸಲ ರಿಯಾಕ್ಟ್ ಮಾಡೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ನಾನು ಹೇಳುವಂಥದ್ದು ಏನು ಅಂತಂದರೆ, ನಿಮ್ಮ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಕರಿಮೆಣಸು ಇದ್ದೇ ಇರುತ್ತೆ, ಹೌದಾ? ಕರಿಮೆಣಸನ್ನ ತೊಗೊಳ್ಳಿ. ಎಷ್ಟು ಅಂತಂದರೆ ಒಂದು 5 ತೊಗೊಳ್ಳಿ ಅಥವಾ 9 ತೊಗೊಳ್ಳಿ, ಕರಿಮೆಣಸನ್ನ ತೊಗೊಳ್ಳಿ. 1 ಅಥವಾ 2 ಏಲಕ್ಕಿಯನ್ನು ತೊಗೋಬೇಕು ನೀವು. ನಿಮಗೆ ನೀವು ಹುಷಾರು ತಪ್ಪಿದ್ದೀರಾ ಅಥವಾ ಮಕ್ಕಳಲ್ಲಿ ಇದನ್ನು ನೋಡ್ತಾ ಇದ್ದೀರಾ ಅಂತಂದರೆ, ಅವ್ರು ಮನ್ಕೊತಾ ಇದ್ದಾರೆ ಅಂತಂದರೆ ಅವ್ರು ಪಕ್ಕ ಇಟ್ಟರೆ ಸಾಕು ನೀವು ಇದನ್ನು. ಸೊ ಇಟ್ಟುಬಿಟ್ಟು ಬೆಳಗ್ಗೆ ಇದನ್ನು ತೊಗೊಂಡೋಗ್ಬಿಟ್ಟು ಶಿವಲಿಂಗಕ್ಕೆ ಅರ್ಪಿಸುವಂತಹ ಕೆಲಸವನ್ನು ಮಾಡಬೇಕು. ಮೇಡಮ್ ದೇವಸ್ಥಾನಕ್ಕೆ ಹೋಗೇ ಮಾಡಬೇಕಂತಂದರೆ ಆ ಥರ ಏನೂ ಇಲ್ಲ. ನಿಮ್ಮ ಮನೆಯಲ್ಲಿ ಶಿವಲಿಂಗ ಇದೆ ಅಂತ ಅನ್ನೋದಾದರೆ ಅವ್ರಿಗೂ ಸಹ ಇದನ್ನು ಅವ್ರ ಹತ್ರ ಇಟ್ಟರೆ ಸಾಕು. ನಿಮಗೆ ಗೊತ್ತಿರಬಹುದು, ಈಶ್ವರನನ್ನು ವೈದ್ಯನಾಥೇಶ್ವರ ಅಂತಲೂ ಕರೀತಾರೆ. ಸೊ ನಿಮಗೆ ಈ ಥರ ಏನಾದರೂ ಯಾವಾಗಲೂ ಪದೇ ಪದೇ ಹುಷಾರು ತಪ್ಪುವಂಥದ್ದು, ಡಿಪ್ರೆಷನ್ಗೆ ಹೋಗ್ತಾ ಇರುವಂಥದ್ದು, ಈ ಥರ ಎಲ್ಲ ಆಗ್ತಾ ಇರುತ್ತೆ ಅಂತಂದರೆ ಪ್ರತಿನಿತ್ಯ ನಾನು ಹೇಳ್ತಾ ಇರುವಂತಹ ಕೆಲಸವನ್ನು ಮಾಡ್ಕೊತಾ ಬನ್ನಿ.
ಇದರಿಂದ ಏನಾಗುತ್ತೆ ಅಂತಂದರೆ ನಿಮ್ಗೆ ಆ ಡಿಪ್ರೆಷನ್ನು ಅಥವಾ ಹುಷಾರು ತಪ್ತಾ ಇರೋದು ಏನಾಗ್ತಾ ಇರುತ್ತೆ, ಅದು ಕಡಿಮೆ ಆಗ್ತಾ ಬರುತ್ತೆ. ಸೊ ನೀವೇನು ಮಾಡಬೇಕಾಗಿಲ್ಲ, ದೇವ್ರ ಹತ್ರ ಅದನ್ನು ಏನು ಮಾಡಬೇಕು, ಇಡಬೇಕು. ಆ ದಿನ ಕಳೀತು, ಮತ್ತೆ ನಾಳೆ ಬೇರೆ ಅದನ್ನು ಇಡ್ತಾ ಇದ್ದೀರಾ ಅಂತಂದರೆ ಅದನ್ನು ಬಿಸಾಕ್ಬಿಡಿ. ನೀವೇನು ಇಟ್ಟಿರ್ತೀರೋ ಅದನ್ನು ಬಿಸಾಕ್ಬಿಡಿ. ಇಲ್ಲ ಅಂತಂದರೆ ಫ್ಲೆಶ್ ಮಾಡಿದ್ರು ಆಯಿತು, ಇಲ್ಲ ಅಂತಂದರೆ ಆಚೆ ಎಲ್ಲಾದ್ರೂ ಬಿಸಾಕುವಂಥ ಪ್ರಕ್ರಿಯೆಯನ್ನು ಮಾಡ್ಕೋಬೇಕು. ಈ ಥರ ಮಾಡ್ಕೊಂಬರೋದ್ರಿಂದ ಏನು ಮಾಡುತ್ತೆ, ಅದು ನಿಮ್ಮಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಏನಿರುತ್ತೋ ಅದನ್ನು ಅಬ್ಸರ್ವ್ ಮಾಡುತ್ತೆ. ಪ್ಲಸ್ ನೀವು ಅದನ್ನು ಶಿವಲಿಂಗಕ್ಕೆ ಅರ್ಪಿಸೋದ್ರಿಂದ ಏನಾಗುತ್ತೆ ಅಂತ ಅನ್ನೋದಾದರೆ ನಿಮ್ಮಲ್ಲಿರುವಂತಹ ರೋಗ ಏನಿರುತ್ತೆ ಅದರಿಂದ ನೀವು ಮುಕ್ತಿಯನ್ನು ಹೊಂದಬಹುದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು. ನಮಸ್ಕಾರ.